ನಮಸ್ಕಾರ, ನಾನು Dr.Rashi.M.R, Mangaluru ವಿಶ್ವವಿದ್ಯಾನಿಲಯದ BA ತೃತೀಯ ಚಾತುರ್ಮಾಸ ಐಚ್ಛಿಕ ಕನ್ನಡ ಸೆಷನ್ 46ಕ್ಕೆ ಸಂಬಂಧಿಸಿದಂತೆ ಇಂದಿನ ವಿಡಿಯೋ ತರಗತಿ. ಕಳೆದ 45ನೇ ಸೆಷನ್ನಲ್ಲಿ ಹಾಗೂ 44ನೇ ಸೆಷನ್ನಲ್ಲಿ ಪ್ರಮುಖ ವಚನಕಾರರಾದ ಬಸವಣ್ಣ, ಅಲ್ಲಮಪ್ರಭು, ಜೇಡರ ದಾಸಿಮಯ್ಯ ಇವರುಗಳ ಜೀವನ ವೃತ್ತಾಂತವನ್ನು ಸಂಕ್ಷಿಪ್ತವಾಗಿ ಪರಿಚಯ ಮಾಡಿಕೊಳ್ಳೋದ್ರೊಂದಿಗೆ ಅವರು ರಚಿಸಿದಂತಹ ವಚನಗಳ ಪರಿಚಯ, ಸ್ವರೂಪ, ಆಶಯ, ಧೋರಣೆ ಮತ್ತು ಮಹತ್ವದ ಬಗ್ಗೆ ಒಂದಷ್ಟು ವಿಚಾರಗಳನ್ನು ನಾನು ನಿಮ್ಮೊಟ್ಟಿಗೆ ಹಂಚಿಕೊಂಡಿದ್ದೆ. ಇಂದಿನ ಸೆಷನ್ನಲ್ಲಿ ಪ್ರಮುಖ ವಚನಕಾರ್ತಿಯಾದಂತಹ ಅಕ್ಕ ಮಹಾದೇವಿಯ ಬಗ್ಗೆ ತಿಳಿದುಕೊಳ್ಳೋಣ. ಅಕ್ಕ ಮಹಾದೇವಿಯ ಜೀವನ ಚರಿತ್ರೆಯ ಬಗ್ಗೆ ತಿಳ್ಕೊಳ್ಳೋದಕ್ಕೂ ಮುನ್ನ ಆಕೆಯ ಜೀವನ ಚರಿತ್ರೆಯನ್ನು ಕುರಿತ ಹಾಗೆ ಹಲವು ಜನ ಕೃತಿಗಳನ್ನು ಬರೀತಾರೆ ಕವಿಗಳು. ಅದರಲ್ಲಿ ಬಹಳ ಮಹತ್ವವಾದಂತಹ ಕೃತಿ ಹರಿಹರನ ಮಹಾದೇವಿಯಕ್ಕನ ರಗಳೆ, ಪಾಲ್ಕುರಿಕೆ ಸೋಮನಾಥನ ಪಂಡಿತಾರಾಧ್ಯ ಚರಿತೆ, ಚಾಮರಸನ ಪ್ರಭುಲಿಂಗ ಲೀಲೆ, ಚೆನ್ನಬಸವಾಂಕನ ಮಹಾದೇವಿಯಕ್ಕನ ಪುರಾಣ, ರಾಚಕವಿಯ ಮಹಾದೇವಿಯಕ್ಕನ ಸಾಂಗತ್ಯ. ಇವುಗಳು ಅಕ್ಕಮಹಾದೇವಿ ಮತ್ತು ಸಮಕಾಲೀನ ವಚನಕಾರರ ಜೀವನ ಚರಿತ್ರೆಯ ಮೇಲೆ ಬೆಳಕು ಚೆಲ್ಲುವಲ್ಲಿ ಹಾಗೆ ಒಂದಷ್ಟು ವಿಚಾರಗಳು ವಿವರಿಸಿಕೊಳ್ಳುವಲ್ಲಿ ಪೂರಕವಾಗಿ ಸಹಕಾರಿಯಾಗಿವೆ. ಅಕ್ಕನ ಕಾಲ ಕ್ರಿಸ್ತಶಕ ಸುಮಾರು 1160, ಹಾಗೆ 1150 ಅಂತಾನೂ ಕೂಡ ಹೇಳ್ತಾರೆ. ಸ್ಥಳ ಉಡುತಡಿ. ಶಿವಭಕ್ತ ದಂಪತಿಗಳಾದಂತಹ ತಂದೆ ನಿರ್ಮಲ, ತಾಯಿ ಸುಮತಿಯ ಮಗಳಾಗಿ ಈಕೆ ಜನಿಸ್ತಾಳೆ. ಅವಳ ಒಂದು ಕೌಟುಂಬಿಕ ವಾತಾವರಣವೇ ಶಿವಭಕ್ತ ದಂಪತಿಗಳು ಅಂತ ನಾನು ಈಗಾಗಲೇ ಹೇಳಿದ್ದೀನಿ. ಆ ವಾತಾವರಣ ಇದ್ದಿದ್ದರಿಂದ ಆಕೆಗೂ ಕೂಡ ಅದು ಮುಂದುವರಿಯುತ್ತೆ. ಪತಿ ಕೌಶಿಕ ರಾಜ. ಇದಕ್ಕೆ ಸಂಬಂಧಪಟ್ಟಂತೆ ಅವಳ ವೈವಾಹಿಕ ಜೀವನಕ್ಕೆ ಸಂಬಂಧಪಟ್ಟ ಹಾಗೆ ಹಲವು ಕತೆಗಳು ಇದ್ದಾವೆ. ವಿರೂಪೇಂದ್ರ ಕವಿ ಗುರುಭಕ್ತ ಚಾರಿತ್ರವನ್ನು ಬರಿಬೇಕಾದ್ರೆ ಆತ ಹೇಳ್ತಾನೆ, ಆ ಅಕ್ಕ ಮಹಾದೇವಿಯ ಜೀವನ ಕುರಿತ ಹಾಗೆ ಕೌಶಿಕ ಆ ಉಡುತಡಿಯ ಪ್ರಾಂತ್ಯಕ್ಕೆ ರಾಜನಾಗಿರ್ತಾನೆ. ಅಕ್ಕ ಮಹಾದೇವಿಯನ್ನು ಕಂಡು ಆಕರ್ಷಿತನಾಗ್ತಾನೆ, ಮೋಹಕ್ಕೆ ಒಳಗಾಗ್ತಾನೆ, ಪ್ರೀತಿಗೆ ಒಳಗಾಗ್ತಾನೆ. ಅಕ್ಕ ಮಹಾದೇವಿಯನ್ನು ಮದುವೆಯಾಗುವುದಕ್ಕೆ ಬಯಸ್ತಾನೆ. ಶಿವಭಕ್ತ ದಂಪತಿಗಳು ಹೆದರುತ್ತಾರೆ, ಭಯಗೊಳ್ತಾರೆ. ರಾಜ ಎನ್ನುವ ಕಾರಣಕ್ಕೆ ಅವರು ಭಯಗೊಳ್ತಾರೆ. ಈ ಒಂದು ಸಂದರ್ಭವನ್ನು ಅರಿತಂತಹ ಅಕ್ಕ ಮಹಾದೇವಿ ತನ್ನ ಮೂರು ಮಾತುಗಳನ್ನು ಒಪ್ಪೋದಾದರೆ ಷರತ್ತುಗಳನ್ನು ನಾನು ಮದುವೆ ಆಗ್ತೀನಿ ಅಂತ ಹೇಳ್ತಾಳೆ. ಆ ಮೂರು ಮಾತುಗಳು ಇನ್ಯಾವುದೂ ಇಲ್ಲ, ಶಿವನ ಒಂದು ಭಕ್ತಿಯ ಆಚರಣೆಗೆ, ಶಿವನ ತಪಸ್ಸಿಗೆ, ಧ್ಯಾನಕ್ಕೆ ಅಡಚಣೆ ಉಂಟಾಗಬಾರದು ಅನ್ನುವಂತಹದ್ದು. ಮತ್ತು ಜಂಗಮರು ಬಂದಾಗ ಅವರ ಒಂದು ಸೇವೆಯನ್ನು ಮಾಡೋದಕ್ಕೆ ಅನುಮತಿಯನ್ನು ಕೋರಿರುವಂಥದ್ದು. ಆ ಸಮಯದಲ್ಲಿ ಅಡ್ಡಿಯನ್ನು ಮಾಡಬಾರ್ದು, ಆ ಸಾಂಸಾರಿಕ ಬದುಕು ಆ ಭಕ್ತಿಯ ವಿಷಯದಲ್ಲಿ ಪ್ರವೇಶ ಮಾಡಬಾರ್ದು ಅನ್ನುವಂತಹದ್ದು. ಹಾಗೆ ನಡೆದುಕೊಂಡು ಬರುವಂಥ ಸಂದರ್ಭದಲ್ಲಿ ಮೂರು ತಪ್ಪುಗಳನ್ನು ಎಂದು ಕೌಶಿಕ ರಾಜ ಮಾಡ್ತಾನೋ ಅಂದಿಗೆ ನಾನು ವೈವಾಹಿಕ ಬದುಕನ್ನು ತ್ಯಜಿಸ್ತೀನಿ ಅನ್ನುವಂಥದ್ದು ಹೇಳಿರ್ತಾಳೆ. ಆ ಮೂರು ಮಾತುಗಳನ್ನು ಕೂಡ ಮುಂದೆ ಕೌಶಿಕ ರಾಜ ತಪ್ಪುವಂತಹದ್ದು. ಮಾತಿಗೆ ತಪ್ಪಿದ ಕೌಶಿಕನನ್ನು ಬಿಟ್ಟು ದಿಗಂಬರಳಾಗಿ ಹೊರಟು ಬಿಡುವಂತಹ ಪ್ರಸಂಗ. ಹೀಗೆ ಸುಮಾರಷ್ಟು ಕಥೆಗಳು ಆಕೆ ಜೀವನ ಚರಿತ್ರೆಯ ಮೇಲೆ ಬೆಳಕನ್ನು ಚೆಲ್ತವೆ. ಅದರಂತೆ ಲೌಕಿಕ ಪತಿಯನ್ನು ತ್ಯಜಿಸಿ ಅಲೌಕಿಕ ಪತಿಯನ್ನು ಅರಸಿ ಆಕೆ ಹೋಗ್ತಾಳೆ. ಅಂದರೆ ಚನ್ನಮಲ್ಲಿಕಾರ್ಜುನನ್ನೇ ಗಂಡನೆಂದು ಬಗೆದು ಒಲ್ಲದ ಗಂಡ ಕೌಶಿಕನ ಸಂಘವನ್ನು ತ್ಯಜಿಸ್ತಾಳೆ. ಆನಂತರ ಅಕ್ಕನ ಜೀವನ ಭಕ್ತಿ ಸಾಧನೆಯಲ್ಲಿ ಮುಂದುವರಿತಾ ಹೋಗುತ್ತೆ. ನೋಡಿ, ಸಮಾಜದ ಪ್ರತಿಭಟನೆಯನ್ನು ಲೆಕ್ಕಿಸದೆ ಅವಳು ಕೌಶಿಕನ ಅರಮನೆಯಿಂದ ಹೊರಟು ಬಿಡ್ತಾಳೆ, ಕಲ್ಯಾಣಕ್ಕೆ ಬರ್ತಾಳೆ. ಅಲ್ಲಿ ಬಸವಣ್ಣ ಮತ್ತು ಅಲ್ಲಮರ ನೇತೃತ್ವದಲ್ಲಿ ನಡೀತಾ ಇದ್ದಂತಹ, ಕಲ್ಯಾಣದಲ್ಲಿ ನಡೀತಾ ಇದ್ದಂತಹ ಆಂದೋಲನದಲ್ಲಿ ಆಕೆಯು ಕೂಡ ಸೇರ್ಕೊಳ್ತಾಳೆ. ಆ ಸರ್ವವನ್ನು ತ್ಯಜಿಸಿ ದಿಗಂಬರೆಯಾಗಿ ಬಂದಂಥ ಅಕ್ಕನನ್ನು ಅಲ್ಲಮ ಪ್ರಭು ಪರೀಕ್ಷೆಗೆ ಒಳಪಡಿಸ್ತಾನೆ. ತನ್ನ ಅಂತರಂಗದ ಜ್ಞಾನಾಗ್ನಿಯಲ್ಲಿ ಕಾಮವನ್ನು ಸುಟ್ಟು ಭಸ್ಮ ಮಾಡಿ ಶಿವನನ್ನ ನೆಲೆಗೊಳಿಸಿದ ಆಕೆಯ ದಿವ್ಯ ವ್ಯಕ್ತಿತ್ವದ ಪರಿಚಯವನ್ನು ಕಲ್ಯಾಣದ ಶರಣರಿಗೆ ಮಾಡಿಸ್ತಾನೆ. ಅಲ್ಲೂ ಕೂಡ ಅವಳು ಬಹಳಷ್ಟು ಸವಾಲುಗಳನ್ನು ಆಕೆ ಎದುರಿಸಬೇಕಾಗತ್ತೆ. ಆಕೆಯ ವಚನಗಳ ಅಂಕಿತ ಚೆನ್ನಮಲ್ಲಿಕಾರ್ಜುನ. ಆಕೆ ತನ್ನ ವಚನಗಳಲ್ಲಿ ತನ್ನನ್ನು ತಾನು ಸ್ವವಿಮರ್ಶೆಗೆ ಒಳಪಡಿಸಿಕೊಳ್ಳುವಂತಹದ್ದನ್ನು ನಾವು ಕಾಣ್ಬೋದು. ಆಕೆಯ ಒಂದು ಸಾಧನೆಯ ಮೆಟ್ಟಿಲುಗಳನ್ನು ಏರಬೇಕಾದ್ರೆ ಆಕೆಯ ಮನಸ್ಸಿನಲ್ಲಿ ಆಗ್ತಾ ಇದ್ದಂತಹ ಘರ್ಷಣೆಗಳು, ಆ ತೊಳಲಾಟವನ್ನು ಆಕೆಯ ಈ ಮುಂದಿನ ವಚನ ನಮ್ಮ ಮುಂದೆ ಕಾಣಿಸುತ್ತೆ. ತೆರಣಿಯ ಹುಳು ತನ್ನ ಸ್ನೇಹದಿಂದ ಮನೆಯ ಮಾಡಿ, ತನ್ನ ನೂಲು ತನ್ನನ್ನೇ ಸುತ್ತಿ ಸುತ್ತಿ ಸಾವತೆರನಂತೆ, ಮನ ಬಂದುದ ಬಯಸಿ ಬಯಸಿ ಬೇವುತ್ತಿರುವೆನಯ್ಯ, ಅಯ್ಯ ಎನ್ನ ಮನದ ದುರಾಶೆಯ ಮಾಣಿಸಿ ನಿಮ್ಮತ್ತ ತೋರ ಮಲ್ಲಿಕಾರ್ಜುನ. ಈ ಮಾಯಾ ಸಂಸಾರದಲ್ಲಿ ಭವಬಂಧನದಲ್ಲಿ ಸಿಲುಕಿದಂತಹ ನನ್ನನ್ನು ಕಾಯುವಂತೆ, ರಕ್ಷಣೆ ಮಾಡುವಂತೆ ಅಕ್ಕ ಚನ್ನಮಲ್ಲಿಕಾರ್ಜುನನನ್ನು ಬೇಡ್ಕೊಳ್ತಾ ಇದ್ದಾಳೆ.
ಇನ್ನು ಅಲೌಕಿಕ ಪತಿಯನ್ನು ಅವಳು ಸಾಕಾರಗೊಳಿಸ್ಕೊಳ್ಳೋದಕ್ಕೆ ಆತನಿಗೊಂದು ಒಂದು ರೂಪವನ್ನು ಕೊಡಬೇಕು. ತಾನು ಒಂದು ಕಲ್ಪನೆಯ ರೂಪವನ್ನು ಕೊಟ್ಟು ಆಕೆ ಮುಂದಿನ ವಚನದಲ್ಲಿ ಹೇಳ್ತಾಳೆ. ಅಕ್ಕ ಕೇಳವ್ವ ಅಕ್ಕಯ್ಯ, ನಾನೊಂದು ಕನಸ ಕಂಡೆ, ಅಕ್ಕಿಯಡಕೆ ತೆಂಗಿನಕಾಯ ಕಂಡೆ, ಚಿಕ್ಕ ಚಿಕ್ಕ ಜಡೆಗಳ ಸುಲಿಪಲ್ಲ ಗೊರವನು ಭಿಕ್ಷಕ್ಕೆ ಬಂದುದ ಕಂಡೆನವ್ವ, ಮಿಕ್ಕು ಮೀರಿ ಹೋಹನ ಕೈ ಬಿಡಿದೆನು, ಚನ್ನಮಲ್ಲಿಕಾರ್ಜುನನ ಕಂಡು ಕಣ್ದೆರೆದೆನು. ಆಕೆ ಚಲುವಾದ ಗಂಡನಿಗೆ ಒಲಿದಿದ್ದಾಳೆ. ಅವನು ಎಂಥವನು? ಸಾವಿಲ್ಲದ ಕೇಡಿಲ್ಲದ ರೂಹಿಲ್ಲದ ಚಲುವ ಸಜ್ಜನ. ಈ ಮಾತನ್ನು ನಾವು ಗಮನಿಸ್ತಾ ಇದ್ರೆ ಆಕೆ ಇಹದ ಬಗ್ಗೆ ಆಕೆಗಿರುವಂಥ ತಿರಸ್ಕಾರ ನಮಗೆ ಅಲ್ಲಿ ಸ್ಪಷ್ಟವಾಗಿ ವ್ಯಕ್ತ ಆಗತ್ತೆ. ಆ ಅಕ್ಕನ ವಚನಗಳ ಒಂದು ಕೇಂದ್ರ ಒಟ್ಟಾರೆ ಭಾವ ಏನು ಅಂದರೆ ವೈಯಕ್ತಿಕ ಹೋರಾಟ. ಆದರೆ ಆಕೆಯ ವಚನಗಳಲ್ಲಿ ಹಾಗಾದರೆ ಸಮಾಜ ವಿಮರ್ಶೆ ಅಂಶಗಳಿಲ್ವೇ? ಇದೆ. ಆಕೆ ಸಮಕಾಲೀನ ಸಾಮಾಜಿಕ ಬದುಕಿಗೆ ಆಕೆ ಪ್ರತಿಕ್ರಿಯೆಯನ್ನು ಕೊಟ್ಟಿರುವಂತಹ ವಚನಗಳು ಇದೆ. ಆ ಕೌಶಿಕನನ್ನು ಬಿಟ್ಟು ಸಾಂಪ್ರದಾಯಿಕ ಸಮಾಜ ವ್ಯವಸ್ಥೆಯನ್ನು ತ್ಯಜಿಸಿ ಆಕೆ ತಾಳಿದ ದಿಟ್ಟ ನಿಲುವು ಆ ಕಾಲಘಟ್ಟದಲ್ಲಿ ಆಕೆ ಸಹಜವಾಗಿ ಒಂದಷ್ಟು ಜನರ ನಿಂದನೆಗೆ ಒಳಗಾಗಿರಲೇಬೇಕು. ಆ ಲೋಕದ ಜನರ ಸ್ತುತಿಗೆ, ನಿಂದನೆಗೆ ಆಕೆ ಉತ್ತರವನ್ನು ಕೊಟ್ಟಿರಲೇಬೇಕು. ಅದನ್ನು ಈ ವಚನದಲ್ಲಿ ನಾವು ಗುರುತಿಸ್ಬೋದು. ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದೊಡೆಂತಯ್ಯ, ಸಮುದ್ರದ ತಡಿಯಲೊಂದು ಮನೆಯ ಮಾಡಿ ನೊರೆ ತೆರೆಗಳಿಗಂಜಿದಡೆಂತಯ್ಯ, ಸಂತೆಯೊಳಗೊಂದು ಮನೆಯ ಮಾಡಿ ಶಬ್ದಕ್ಕೆ ನಾಚಿದಡೆಂತಯ್ಯ, ಚನ್ನಮಲ್ಲಿಕಾರ್ಜುನ ದೇವ ಕೇಳಯ್ಯ, ಲೋಕದೊಳಗೆ ಹುಟ್ಟಿದ ಬಳಿಕ ಸ್ತುತಿ ನಿಂದನೆಗಳು ಬಂದರೆ ಮನದಲ್ಲಿ ಕೋಪವ ತಾಳದೆ ಸಮಾಧಾನಿಯಾಗಿರಬೇಕು ಅಂತಾಳೆ. ಇನ್ನು ತ್ರಿಪದಿಯ ಇತಿಹಾಸವನ್ನು ಗುರುತಿಸುವ ಒಂದು ನಿಟ್ಟಿನಲ್ಲಿ ನಾನು ಹೇಳಿದೆ, ಸೆಷನ್ 54ರಲ್ಲಿ ನಾನು ಹೇಳಿದ್ದೆ. ಆಕೆ ರಚಿಸಿದಂತಹ ತ್ರಿಪದಿ ಕೃತಿ 67 ತ್ರಿಪದಿಯ ಪದ್ಯಗಳನ್ನೊಳಗೊಂಡ ಪುಟ್ಟ ಕೃತಿಯದು. ಆ ತ್ರಿಪದಿಯ ಕೃತಿಯ ಮೂಲಕ ಒಂದು ಇತಿಹಾಸವೇ ನಿರ್ಮಾಣ ಆಗತ್ತೆ. ಅದರಿಂದ ಒಂದೆರಡು ತ್ರಿಪದಿಗಳನ್ನು ನೋಡೋಣ ನಾವು. ಆ ವಿಷಯ ವಾಸನೆಯಿಂದ ಮುಕ್ತ ಆಗಿ ಬೇರೊಂದು ಸ್ತರಕ್ಕೆ ಆಕೆ ದಾಟಿ ಹೋಗ್ತಾ ಇರುವಂತಹ ರೀತಿಯನ್ನು ಈ ವಚನ ಬಿಂಬಿಸುತ್ತೆ. ಕೋಡಗನೊಡಗೂಡಿ ಆಡುವ ನರಿನಾಯಿಗೀಡಾದ ಮನೆಯ ಮುರಿದಿಹೆನು, ಮತ್ತೊಂದು ಗೂಡಿನೊಳು ನಾನು ಮೆರೆದಿಹೆನು.
ತನ್ನನ್ನು ತಾನು ಸಂಪೂರ್ಣವಾಗಿ ಪರಮಾತ್ಮನಿಗೆ ಅರ್ಪಿಸಿಕೊಂಡ ಅಕ್ಕನ ಈ ಮಾತು ಯೋಗಾಂಗ ತ್ರಿವಿತೀಯ ಕೃತಿಯಲ್ಲಿ ಬರುತ್ತೆ. ಉಟ್ಟ ಸೀರೆಯ ಸೀಳಿ ತೊಟ್ಟ ತೊಡಿಗೆಯ ಮುರಿದು ಬಿಟ್ಟಿಹೆನು ನಾನು ಬಿಡುಮುಡಿಯ ಎಲೆ ದೇವ ಕೊಟ್ಟಹೇ ತನ್ನ ತನುಮನವ. ಇನ್ನು ಅಕ್ಕ ಮಹಾದೇವಿಯ ವಚನಗಳ ಸ್ವರೂಪವನ್ನು ನಾವು ನೋಡೋಣ. ಲೌಕಿಕವನ್ನ ಮೀರಬೇಕು ಅನ್ನುವಂತಹ ಆಶಯ ಅವಳ ವಚನಗಳಲ್ಲಿ ನಮಗೆ ಕಂಡುಬರುತ್ತೆ. ವಚನಗಳ ಮುಖ್ಯ ವಾತಾವರಣ ಕನಸು. ಕನಸಿನೋಪಾದಿಯಲ್ಲಿ ಆಕೆ ಹಲವು ವಚನಗಳನ್ನು ಹೇಳ್ತಾ ಹೋಗ್ತಾಳೆ. ನಾನು ಕನಸಿನಲ್ಲಿ ಇಂತಹದನ್ನು ಕಂಡೆ ಅಂತ ಹೇಳಿ. ಇನ್ನು ಲೌಕಿಕ ವಲಯದಲ್ಲಿ ದೇಹದ ಬಗ್ಗೆ ಆಕೆ ನಿರಾಸಕ್ತಿಯನ್ನು ತಾಳಿದಂತಹದ್ದು. ಇಂದ್ರಿಯ ಪ್ರಧಾನ ಆಶಯಗಳ ವಿರೋಧ ಆಕೆಯ ವಚನಗಳಲ್ಲಿ ವ್ಯಕ್ತ ಆಗುತ್ತೆ. ಚನ್ನಮಲ್ಲಿಕಾರ್ಜುನನೊಡನೆ ತನ್ನ ಅಸ್ತಿತ್ವದ ನೆಲೆಯನ್ನು ರೂಪಿಸಿಕೊಳ್ಳುವುದು ಹಾಗೂ ಎರಡಿಲ್ಲದಂತೆ ಆತನೊಂದಿಗೆ ಒಂದಾಗುವ ಅಭೇದ ಕಲ್ಪನೆ ಆಶಯ ಅವಳ ವಚನಗಳಲ್ಲಿ ನಮಗೆ ಕಂಡುಬರುತ್ತೆ. ಇನ್ನು ಈ ಸೆಷನ್ಗೆ ಸಂಬಂಧಿಸಿದಂತೆ ಬಹು ಆಯ್ಕೆಯ ಪ್ರಶ್ನೆಗಳು. ಪ್ರಶ್ನೆ 1, ಅಕ್ಕ ಮಹಾದೇವಿಯ ಜನ್ಮಸ್ಥಳ ಯಾವುದು? ಸರಿಯಾದ ಉತ್ತರ ಉಡುತಡಿ. ಪ್ರಶ್ನೆ 2, ಅಕ್ಕ ಮಹಾದೇವಿಯ ಅಂಕಿತ ವಚನಗಳ ಅಂಕಿತ ಯಾವುದು? ಸರಿಯಾದ ಉತ್ತರ ಚನ್ನಮಲ್ಲಿಕಾರ್ಜುನ. ಪ್ರಶ್ನೆ 3, ಬೆಟ್ಟದ ಮೇಲೊಂದು ಮನೆಯ ಮಾಡಿ ಈ ವಚನದ ಸಾಲನ್ನ ಬರೆದವರು ಯಾರು? ಸರಿಯಾದ ಉತ್ತರ ಅಕ್ಕ ಮಹಾದೇವಿ. ಪ್ರಶ್ನೆ 4, ಮಹಾದೇವಿಯಕ್ಕನ ಪುರಾಣ ಈ ಕೃತಿಯ ಕರ್ತೃ ಯಾರು? ಸರಿಯಾದ ಉತ್ತರ ಚನ್ನಬಸವಾಂಕ. ಪ್ರಶ್ನೆ 5, ಅಕ್ಕ ಮಹಾದೇವಿಯನ್ನ ಕುರಿತು ಪಾಲ್ಕುರಿಕೆ ಸೋಮನಾಥ ರಚಿಸಿದ ಕೃತಿ ಯಾವುದು? ಸರಿಯಾದ ಉತ್ತರ ಪಾಲ್ಕುರಿಕೆ ಸೋಮನಾಥ ರಚಿಸಿದ್ದು ಪಂಡಿತಾರಾಧ್ಯ ಚರಿತೆ. ಈ ಸೆಷನ್ನಲ್ಲಿ ನಾವು ಅಕ್ಕ ಮಹಾದೇವಿಯ ಒಂದು ಸಂಕ್ಷಿಪ್ತ ಜೀವನ ಚರಿತೆ ಮತ್ತು ಆಕೆಯ ಜೀವನ ಚರಿತ್ರೆಯನ್ನು ನಮಗೆ ತೋರ್ಪಡಿಸಿದಂಥ ಹಲವು ಕೃತಿಗಳ ಒಂದು ಪರಿಚಯ, ಹಾಗೆ ಆಕೆಯ ವಚನಗಳು, ಒಂದಷ್ಟು ವಚನಗಳು ಮತ್ತು ಅದರ ಸ್ವರೂಪ, ಆಕೆ ಸಮಾಜಕ್ಕೆ ನೀಡಿದಂತಹ ಪ್ರತಿಕ್ರಿಯೆ ಏನು ಅನ್ನೋದನ್ನು ಇಂದಿನ ಸೆಷನ್ನಲ್ಲಿ ತಿಳ್ಕೊಂಡ್ವಿ. ಧನ್ಯವಾದಗಳು.